ಯಲ್ಲಾಪುರ ಪಟ್ಟಣ ಪಂಚಾಯತ್ ವತಿಯಿಂದ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮಕ್ಕೆ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ನರ್ಮದಾ ನಾಯ್ಕ್ ಚಾಲನೆ. ಪಟ್ಟಣ ಪಂಚಾಯತ್ ಸಭಾಭವನದಲ್ಲಿ ಪಟ್ಟಣ ಪಂಚಾಯತ್ ಸ್ವಸಹಾಯ ಸಂಘಗಳ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮವನ್ನು ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ನರ್ಮದಾ ನಾಯ್ಕ್ ಉದ್ಘಾಟಿಸಿ ಮಾತನಾಡಿ, ಸಾಮಾನ್ಯವಾಗಿ ಪ್ರತಿಯೊಬ್ಬ ಮಹಿಳೆಯಲ್ಲೂ ನೋವು ಇರುತ್ತದೆ, ಹಾಗೆಯೇ ಪ್ರತಿಭೆಯೂ ಇರುತ್ತದೆ. ಬೇರೆಯವರ ಕಷ್ಟ ಸುಖಕ್ಕೆ ಮಿಡಿಯುವ ಪ್ರವೃತ್ತಿ, ತಾಳ್ಮೆ ಮಹಿಳೆಯರಲ್ಲಿ ಹೆಚ್ಚಾಗಿರುತ್ತದೆ. ಉದಾಹರಣೆ ಎಂಬಂತೆ ನಮ್ಮ ನಡುವೆ ಸದಾ ಕ್ರಿಯಾಶೀಲತೆಯಿಂದಿರುವ ಪಟ್ಟಣ ಪಂಚಾಯತ್ ಸಮೂಹ ಸಂಪನ್ಮೂಲ ಅಧಿಕಾರಿ ಹೇಮಾವತಿ ಭಟ್ ಯಾವುದೇ ಕೆಲಸವನ್ನು ತ್ವರಿತಗತಿಯಲ್ಲಿ ಮಾಡುವ ಮೂಲಕ ಹಾಗೂ ಸಿಬ್ಬಂದಿಗಳ ಎಲ್ಲರ ನೋವಿಗೂ ಸ್ಪಂದಿಸುವಂಥ ಗುಣದಿಂದಾಗಿ ನಮಗೆಲ್ಲ ಸಹೋದರಿಯಂತಿದ್ದಾರೆ ಎಂದರು. ಪಟ್ಟಣ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಸುನಂದಾ ದಾಸ್ ಮಾತನಾಡಿ, ಮಹಿ ಎಂದರೆ ಭೂಮಿ, ಇಳೆ ಎಂದರೆ ಭೂಮಿ, ಹೀಗೆ ಮಹಿಳೆ ಭೂಮಿಯಂತೆ ಕ್ಷಮೆಯ ಧರಿತ್ರಿಯಾಗಿದ್ದಾಳೆ. ಅದರ ದುರುಪಯೋಗವಾಗದಂತೆ ಇಂದಿನ ದಿನಗಳಲ್ಲಿ ನಾವು ಜಾಗೃತರಾಗಬೇಕಿದೆ ಎಂದರು. ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಶ್ಯಾಮಲಿ ಪಾಟನ್ಕರ್ ಮಾತನಾಡಿ, ಮಹಿಳೆಯನ್ನು ಕೇವಲ ಭೋಗದ ವಸ್ತುವಾಗಿ ಪರಿಗಣಿಸಲಾಗುವ ಮನಸ್ಥಿತಿಯಿಂದ ಹೊರಬರಬೇಕು. ಇಂದು ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳು ಹುಟ್ಟಿಕೊಂಡು ಅವಳು ಮುಖ್ಯವಾಹಿನಿಗೆ ಬಂದು ಸ್ವಾವಲಂಬಿಯಾಗಿ ಸ್ವ ಉದ್ಯೋಗದ ಮೂಲಕ ಸಬಲೆ ಆಗಿದ್ದರೂ ಕೂಡ ಅತ್ಯಾಚಾರದಂಥ ದುಷ್ಕೃತ್ಯಗಳ ಮೂಲಕ ಅವಳನ್ನು ಹತ್ತಿಕ್ಕುವ ಕಾರ್ಯವಾಗುತ್ತಿದೆ. ಅದನ್ನು ನಾವೆಲ್ಲರೂ ಬಲವಾಗಿ ಖಂಡಿಸಲೇಬೇಕು ಹಾಗೂ ಜಾಗೃತರಾಗಿ ಮುನ್ನಡೆಯಬೇಕು ಎಂದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತ್ ಮಹಿಳಾ ಸದಸ್ಯರಿಗೆ ಹಾಗೂ ಪತ್ರಕರ್ತೆ ಪ್ರಭಾ ಜಯರಾಜ್, ಹೇಮಾವತಿ ಭಟ್ ಹಾಗೂ ಸ್ವಸಹಾಯ ಸಂಘದ ವಿಶೇಷವಾಗಿ ಗುರುತಿಸಿಕೊಂಡವರಿಗೆ ಸನ್ಮಾನಿಸಿ ಗೌರವಿಸಿದರು. ಸದಸ್ಯರಾದ ಪುಷ್ಪಾ ನಾಯ್ಕ್, ಹಾಲಿಮಾ ಕಕ್ಕೇರಿ, ಕುಮುದಾ ಸಾನೆ, ಕಲ್ಪನಾ ನಾಯ್ಕ್, ಗೀತಾ ಭಂಡಾರಿ ಇದ್ದರು. ಹೇಮಾವತಿ ಭಟ್ ಸ್ವಾಗತಿಸಿ ನಿರ್ವಹಿಸಿದರು. ಮೀನಾಕುಮಾರಿ ಪ್ರಾರ್ಥಿಸಿದರು. ನಂತರ ಮಹಿಳೆಯರಿಂದ ಹಾಡು, ನೃತ್ಯ ಕಾರ್ಯಕ್ರಮ ನಡೆಯಿತು.
ಈಗ ನಾನು ಆರು ಏಳು ತಿಂಗಳುಗಳಿಂದ ನಾನೇನು ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಹೆಚ್ಚು ಸಮಯವನ್ನ ಇಲ್ಲಿ ಆಫೀಸ್ನಲ್ಲಿ ಕಳೀತೇನೆ. ಅವಾಗೆಲ್ಲ ನನಗನ್ನಿಸೋದು ನಾನು ಅವರಿಂದ ತುಂಬಾ ವಿಷಯಗಳನ್ನ ಕಲ್ತ್ಕೊಂಡೆ. ಯಾಕೆಂದ್ರೆ ಹೆಚ್ಚಿನವರು ಈಗೇನ್ ಹೇಳ್ತೇವೆ, ನಮ್ಮ ನಮ್ಮಲ್ಲೇ ಮಹಿಳೆಯರಲ್ಲಿ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗುದಿಲ್ಲ. ಆದ್ರೆ ನಮ್ಮ ಎಲ್ಲ ಸದಸ್ಯರುಗಳಲ್ಲಿ ಹಾಗಿಲ್ಲ. ನಾವು ಒಬ್ರಿಗೊಬ್ರು ಅಂದ್ರೆ ಯಾವುದೇ ಸ- ಕಷ್ಟ ಇರ್ಲಿ ಸುಖ ಇರ್ಲಿ ಹಂಚ್ಕೊಳ್ತೇವೆ, ಒಬ್ರಿಗೊಬ್ರು ಆ, ಒಂದಾಗಿದ್ದೇವೆ ಅನ್ನೋದಕ್ಕೆ ಈ ಸಂದರ್ಭದಲ್ಲಿ ಖುಷಿಯಿಂದ ಹೇಳ್ತೇನೆ. ಆದ್ರೆ ಹೇಮಾ ಮೇಡಮ್ ಬಗ್ಗೆ ಹೇಳಲೇಬೇಕು. ನನಗೆ ತುಂಬಾ ಜನ ಆ, ಉದ್ಯೋಗಗಳನ್ನ ಇಲ್ಲಿ ನೋಡಿದ್ದೇನೆ. ಆದ್ರೆ ಅವರು ಪ್ರತಿಯೊಬ್ಬರು ಕಷ್ಟದಲ್ಲೂ ಒಂದಾಗ್ತಾರೆ, ಸುಖದಲ್ಲೂ ಒಂದಾಗ್ತಾರೆ. ಆದ್ರೆ ಈಗೆಲ್ಲ ಎಲ್ರು ಆಗಲ್ಲ, ಬರೀ ಸುಖದಲ್ಲಷ್ಟೇ ಬೆರೀತಾರೆ, ಅದ್ರ ಕಷ್ಟದಲ್ಲಿ ಯಾರು ಬರುದಿಲ್ಲ.
ದ್ರೌಪದಿ ಮುರ್ಮು ಅಂತ ಹೇಳ್ತಾರೆ, ಹಣಕಾಸಿನ ಮಂತ್ರಿ ನಿರ್ಮಲಾ ಸೀತಾರಾಮನ್. ನಮ್ಮ ಅಂಕೋಲ ಕ್ಷೇತ್ರದ್ದು ಯಾವುದೇ ವಿದ್ಯೆ ಕಲಿತೆ ಇದ್ರೂ ಜಾನಪದ ಗೀತೆಯಿಂದ ಗಾನ ಕೋಗಿಲೆ ಅಂತ ಅನಿಸ್ಕೊಂಡಿದ್ದು ಸುಕ್ರಿ ಬೊಮ್ಮೇಗೌಡ ಅಂತ ಹೇಳಿ, ಮತ್ತೆ ಪರಿಸರ ಪ್ರೇಮಿ ಮರದ ತಿಮ್ಮಕ್ಕ. ಈಗ ಅನೇಕ ಜನರು ಈ ನಮ್ಮ ಶತಮಾನದಿಂದ ಎಲ್ಲರನ್ನು ಆರಿಸ್ತಾ ಇದ್ದಾರೆ. ಅದೇ ರೀತಿ ನಾವು ಯೋಚನೆ ಮಾಡೋದಿದ್ರೆ ಅದಕ್ಕಿಂತ ಮೊದಲೇ ಈ ಮಣ್ಣಿಗೋಸ್ಕರ ಹೋರಾಟ ಮಾಡಿದವರು ಎಷ್ಟು ಜನ ಇದ್ದಾರೆ? ಕಿತ್ತೂರು ರಾಣಿ ಚೆನ್ನಮ್ಮ ಇದ್ದಾರೆ, ಜ ಮಗುವನ್ನು ಬೆನ್ನಿ ಕಟ್ಕೊಂಡು ಹೋರಾಡಿದಂತ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇದ್ದಾಳೆ, ಒನಕೆ ಓಬಮ್ಮ ಇದ್ದಾಳೆ. ಒನಕೆ ಓಬಮ್ಮ ಅಂತ ಹೇಳಿದ ತಕ್ಷಣ ಹೇಳ್ತೇನೆ, ನಾವೀಗ ಹೇಳ್ತೀವಿ ಆ ಶಕ್ತಿ ದೇವತೆ ಅಂತ, ಹೆಣ್ಣು ಶಕ್ತಿ ರೂಪಿ ಅಂತ ಹೇಳಿ.
ದುಡ್ಡಿಸ್ಕೊಂಡು ಮನೆಯಲ್ಲಿ ನಾವು ಜಗಳ ಮಾಡೋಕೆ ಅವಕಾಶ ಮಾಡಿಕೊಡ್ಬೇಕಾ? ನಮ್ಮಲ್ಲೂ ಕೂಡ ಸಾಮರ್ಥ್ಯವಿದೆ. ನಾವು ಪ್ರಾರಂಭದಲ್ಲೇ ಗಿಡಕ್ಕೆ ನೀರು ಹಾಕಿದ್ವಿ. ಆಗ ನಾವ್ ಯಾರನ್ನ ನೆನ್ಸ್ಕೋಬೇಕು? ಸಾಲು ಮರದ ತಿಮ್ಮಕ್ಕ. ಅವಳಿಗೆ ವಿದ್ಯೆ ಇತ್ತ? ಅವಳಿಗೆ ಸಾಲು ಮರದ ತಿಮ್ಮಕ್ಕ, ಇನ್ಫೋಸಿಸ್ ಅಧ್ಯಕ್ಷ ಸುಧಾಮೂರ್ತಿ, ನಮ್ ಸಾನಿಯಾ ಮಿರ್ಜಾ, ಪಿ ಟಿ ಉಷಾ, ಎಷ್ಟು ಜನ ಮಹಿಳೆಯರು ಬೇಕ್ರಿ? ಅಷ್ಟು ಕೂಡ ಒಂದೇ ಒಂದು ಮಾತು ಹೇಳ್ತೇನೆ, ಮಹಿಳೆ ಏನು ಭಾರತ ದೇಶ ಕೂಡ ನಾವೇನಂತೀವಿ ಅಷ್ಟೇ, ಹೇಮಾ ಮೇಡಮ್ ಹೇಳಿದ್ದಾರೆ, ಭಾರತ ದೇಶವನ್ನ ಏನಂತೇವೆ ನಾವು? ಭಾರತ್ ಮಾತಾ ಅಂತೇವೆ. ನಮಗೆ ಹಾಲು ಕೊಡುವಂತ ಗೋ, ಅದಕ್ಕೆ ಯಾವುದೇ ನಮ್ ಜಾತಿ ಭೇದ ಇಲ್ಲ. ನಮ್ಮ ಹೊಟ್ಟೆ ಹುಟ್ಟಿದ ಮಕ್ಕಳಿಗೆ ನಾವು ನಮ್ಮ ಮಗುವನ್ನಷ್ಟೇ ಹಾಲು ಕುಡಿಸ್ತೇವೆ. ಆದ್ರೆ ಗೋಮಾತೆ ಯಾರಿಗೆ ಕೊಡ್ತಿದ್ದ ಹಾಲು? ಅಲ್ಲಿ ಎಲ್ಲೂ ಕೂಡ ಜಾತಿ ಧರ್ಮ ನೋಡದೆ ಎಲ್ಲರಿಗೂ ಕೂಡ ಹಾಲನ್ನು ಕೊಡ್ತಾಳೆ. ಶರಾವತಿ, ತುಂಗೆ, ಭದ್ರ ಎಲ್ಲವೂ ಕೂಡ ಒಂದು ಹೆಣ್ಣು.